ಸರ್, ನೀವಿಬ್ರು ಸಾಹಿತ್ಯದಲ್ಲಿದ್ದವರು, ನಾಟಕದಲ್ಲಿದ್ದವರು, ನೋಡ್ತಿದ್ದವರು, ಒಳ್ಳೊಳ್ಳೆ ಜನರ ಆ, ಸಂಪರ್ಕದಲ್ಲಿದ್ದವರು, ಯಾರ್ದೋ ವ್ಯಕ್ತಿತ್ವ ನಿಮ್ಗೆ ಇನ್ಫ್ಲೂಯೆನ್ಸ್ ತುಂಬಾ ಆಗ್ತಾ ಇತ್ತು. ನಾನು ಇವತ್ತಿನ ಕಾಲಘಟ್ಟಕ್ಕೆ ಬರ್ತೀನಿ, ಬಟ್ ಅವಾಗ ಈ ಥರದ್ದೆಲ್ಲ ವಾತಾವರಣ ಹೇಗಿತ್ತು ಸರ್?
ಇಲ್ಲ, ಆಗ ಅದ್ಭುತವಾಗಿತ್ತು ಆಗೆಲ್ಲ. ಸ ನಮ್ಮ ಸಾಹಿತ್ಯಿಕ ವಾತಾವರಣ ಅಲ್ಲಿ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜಗಳಗಳು ಆಗಿರೋದು ಉಂಟು, ಸಾಹಿತ್ಯಿಕ ಜಗಳಗಳು ಆಗಿರೋದು ಉಂಟು.
ಸಾಹಿತ್ಯ, ಸಿನಿಮಾ, ರಂಗಭೂಮಿ ಎಲ್ಲ ಚಟುವಟಿಕೆಲ್ಲೂ ಇದ್ದವರು ನೀವು, ಜನಸಂಪರ್ಕವೂ ಹಾಗೆ ಇತ್ತು.
ಹೌದು ಹೌದು, ಎಲ್ಲ ಕ್ಷೇತ್ರಗಳಲ್ಲೂ.
ಹ್ಮ್
ಅಂದರೆ ಈಗ ನಮ್ಮ ಬದ್ಧತೆಯ ವಿಚಾರವಾಗಿ ಹೇಳೋದಾದರೆ ಎಡಪಂಥೀಯರು, ಬಲಪಂಥೀಯರು, ಆ ಸಿದ್ಧಾಂತವನ್ನು ಒಪ್ಕೊಳ್ಳೋರು, ಈ ಸಿದ್ಧಾಂತವನ್ನು, ಈ ಸಂಘರ್ಷ ಅವತ್ತೂ ಇತ್ತು.
ಹ್ಮ್ ಹ್ಮ್
ಆದರೆ ಒಂದು ಆರೋಗ್ಯಕರವಾದಂತಹ ಚರ್ಚೆ ನಡೀತಾ ಇತ್ತು, ಸಾಹಿತ್ಯಿಕವಾಗಿ ನಡೀತಾ ಇತ್ತು, ರಂಗಭೂಮಿಯಲ್ಲಿ ಆ ತರಹದ ಚರ್ಚೆ ನಡೀತಾ ಇತ್ತು.
ಹಾ ಹ್ಮ್
ಪರಸ್ಪರ ವಿರೋಧಿಸ್ತಾ ಇದ್ವಿ. ವಿರೋಧ ಇರ್ತಾ ಇದ್ದಿದ್ದು ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ,
ಹ್ಮ್ ಹ್ಮ್ ಹ್ಮ್
ವಿಚಾರಕ್ಕೆ
ವೈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ವ್ಯಕ್ತಿ ವ್ಯಕ್ತಿಯ ನಡುವೆ ಅಲ್ಲ. ಸ್ನೇಹಿತರಾಗೆ ಉಳಿತಾ ಇದ್ವಿ. ವೈಚಾರಿಕವಾಗಿ ನನ್ನ ನಿಲುವು ಬೇರೆ, ನಿನ್ನ ನಿಲುವು ಬೇರೆ.
correct.
ನಾನು ನಿನ್ನ ನಿಲುವನ್ನು ಗೌರವಿಸ್ತೀನಿ, ನಾನು ನೀನು ನನ್ನ ನಿಲುವನ್ನು ಗೌರವಿಸು. ಆ ನಿಲುವುಗಳಿಗೆ ಕಾರಣ ಇದೆ, ಅದಕ್ಕೊಂದು ಹಿನ್ನೆಲೆ ಇದೆ.
ಹ್ಮ್
ಸೊ ಪರಸ್ಪರ ಹೀಗೆ ಗೌರವಿಸೋದನ್ನು ಕಲ್ತ್ಕೊಳ್ಳೋಣ. ಈ ಗೌರವಿಸುವ ಕ್ರಿಯೆಯನ್ನೇ ಮರೆತು ಬಿಟ್ಟಿದ್ದೀವಿ ಈಗ ಅಂತ. ನಮ್ಮನ್ನು ನಾವು ಹೇರ್ಕೊಳ್ಳೋದ್ರಲ್ಲೇ ಎಲ್ಲರೂ ಮಗ್ನರಾಗಿಬಿಟ್ಟಿದ್ದೀವಿ, ಆತ್ಮರತಿಯಲ್ಲಿ ತೊಡಗಿಬಿಟ್ಟಿದ್ದೀವಿ.
correct.
ಅದು ಬಹಳ ಅಪಾಯಕಾರಿಯಾದಂತಹ ಪರಿಸ್ಥಿತಿ ಅಂತ ನನಗನ್ಸೋದು.
Who influence more sir? ನಿಮಗೆ ಜ ತುಂಬ ಇನ್ಫ್ಲೂಯೆನ್ಸ್ ಆಗೋದ ವ್ಯಕ್ತಿಗಳು ಯಾರು ಸರ್?
ನನ್ನ ಎಲ್ಲ ಮೇಷ್ಟ್ರುಗಳು ನನ್ನ ಎಲ್ಲ ಮೇಷ್ಟ್ರುಗಳು ಜಿ ಎಸ್ ಎಸ್ ಅವರು, ನಮ್ಮ ಚಿದಾನಂದ ಮೂರ್ತಿಗಳು, ಯಾವ ಒಬ್ರಿಬ್ಬರಲ್ಲ, ಡಾಕ್ಟರ್ ಚಂದ್ರಶೇಖರ್ ಕಂಬಾರರು, ಲಕ್ಷ್ಮೀನಾರಾಯಣ ಭಟ್ರು, ಮರಳು ಸಿದ್ದಪ್ಪನವರು, ಅಲ್ಲ ನಮ್ಮ ಕೆ ಮರಳು
ಹಾಂ, ಓಕೆ. ಕಂಬಾರ್, ಸಾಶಿಮ, ಹಾಂ, ಮಳಸಿದ್ದಪ್ಪನವರು,
ಕೆ
ಸಿದ್ದಪ್ಪನವರು
ಕೆ ಮಳಸಿದ್ದ.
ಮರಳಿಸಿದ್ದಪ್ಪ.
ಪ್ರಸಿದ್ಧ ವಿಮರ್ಶಕರು, ನನ್ನ ರಂಗಭೂಮಿಯ ಗುರು ಅವರು. ರಂಗಭೂಮಿಗೆ ನನ್ನನ್ನು ದೂಡಿದ್ದು ಅವರೇ. ನೀನು ಮಾಡು, ನೀನು ಮಾಡು, ನೀನು ಮಾಡಬಹುದು, ನಿನಗೆ ಆಸಕ್ತಿ ಇದೆ, ನೀನು ಇದರಲ್ಲಿ ಮುಂದೆ ಬರಬಹುದು. ನನಗೆ ಪ್ರಥಮ ಅವಕಾಶಗಳನ್ನು ಎಮ್ ಎ ಓದೋವಾಗಲೇ ನನಗೆ ಕಲ್ಪಿಸ್ಕೊಟ್ಟು ನನ್ನ ಆಸಕ್ತಿಗಳಿಗೆ ನೀರೆರೆದವರು, ಪೋಷಿಸಿದವರು, ಮುಂದೆನೂ ನನಗೆ ಮಾರ್ಗದರ್ಶನ ಮಾಡಿದವರು ಅವರು. ಆಮೇಲೆ ವೈ ಎನ್ ಕೆ ಅವರು. ಸಾಹಿತ್ಯ ಓದ್ತಿದ್ದಾಗಲೇ ವೈ ಎನ್ ಕೆ ಅವರ ಸಂಪರ್ಕ ಇತ್ತು. ಪ್ರಜಾವಾಣಿಗೆ ಆಗಾಗ್ಗೆ ಹೋಗ್ತಾ ಇದ್ದೆ. ಅವರೊಂದು ಮಾತು ಹೇಳೋರು, ಬರೀ ಶುದ್ಧ ಸಾಹಿತ್ಯ ಓದ್ಕೊಂಡೆ ಜೀವನ ಎಲ್ಲ ಕಳೆದು ಬಿಡಬೇಡ, ಅದು ಓಕೆ, ಕಾಮೋ, ಕಾಫ್ಕಾ, ವರ್ಡ್ಸ್ವರ್ತು, ಕಾಳಿದಾಸ ಅದೆಲ್ಲ ಸರಿ ಎಲ್ಲ, ಅದರ ಜೊತೆಗೆ ಜನಪ್ರಿಯ ಸಾಹಿತ್ಯನೂ ಓದು, ಶರ್ಲಾಕ್ ಹೋಮ್ಸ್ ಓದು, ಕಾನನ್ ಡೈಲ್ ಓದು, ವುಡ್ಹೌಸ್ ಓದು, ಜಾಕ್ ಲಂಡನ್ ಓದು, ಇಂಥದ್ದೆಲ್ಲ ಓದಿದಾಗ ನೀನು ಯೋಚನೆ ಮಾಡೋ ಕ್ರಮ ವಿಸ್ತಾರ ಆಗುತ್ತೆ, ಬದಲಾಗತ್ತೆ ಅಲ್ಲ, ವಿಸ್ತಾರ ಆಗುತ್ತಾ ಹೋಗುತ್ತೆ.
ಹಾಂ ಹಾಂ ಒಳ್ಳೆ ಒಳ್ಳೆ ಮಾತು. ನೈಸ್.
ಅದನ್ನು ಬಹಳ ಗಂಭೀರವಾಗಿ ತಗೊಂಡು ನಾನು ಅದನ್ನು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಎಷ್ಟು ಸಹಾಯ ಆಯಿತು ಅಂತಂದರೆ, ಶರ್ಲಾಕ್ ಹೋಮ್ಸ್ನ ಕಥೆಗಳನ್ನು ಆಧರಿಸಿದ ಎರಡು ಮೂರು ಧಾರಾವಾಹಿಗಳನ್ನು ನಾನು ದೂರದರ್ಶನಕ್ಕೆ ಮತ್ತು ಬೇರೆ ವಾಹಿನಿಗಳಿಗೆ ಆಮೇಲೆ ಮಾಡಿದೆ.
ಹೌದು,
ವುಡ್ಹೌಸ್ನ ಕಾದಂಬರಿಯನ್ನು ಆಧರಿಸಿ ಮಾಡಿದ ನನ್ನ ಪರಮೇಶಿ ಪ್ರೇಮ ಪ್ರಸಂಗ ನಾಟಕ ತುಂಬ ಯಶಸ್ವಿಯಾಗಾಯಿತು.
ಎಷ್ಟು ಬೆಸ್ಟ್ ಪ್ರದರ್ಶನ ಕಂಡಿದೆ ಸರ್ ಅದು.
ಹೇಗೆ ಆ ಸ್ಫೂರ್ತಿಗಳನ್ನು ಹೇಗೆ ನಾವು ಗಳಿಸ್ಕೋತಾ ಹೋಗಬಹುದು, ಈ ತರಹ ಸಾಧ್ಯತೆಗಳ ಬಾಗಿಲು ತೆಗೆದವರು ವೈ ಎನ್ ಕೆ.
ಹಾಂ, ನೈಸ್
ನನ್ನಂತಹ ನೂರಾರು ಶಿಷ್ಯರನ್ನು ಅವರು ತಯಾರು ಮಾಡಿದಂಥವರು. ಬಹಳಷ್ಟು ಜನ ನಮ್ಮ ದೊಡ್ಡ ದೊಡ್ಡ ಸಾಹಿತಿಗಳಿಗೆ, ಶಂಕರ್ನಾಗ್, ಅನಂತ ಎಲ್ಲರಿಗೂ ಕೂಡ ಪ್ರೇರಕ ಶಕ್ತಿಯಾಗಿದ್ದವರು ವೈ ಎನ್ ಕೆ ಅವರು.
ನೈಸ್. ಸಿನಿಮಾ ಲೋಕದಲ್ಲಿ ಯಾರು ನಿಮ್ಗೆ ತುಂಬ ಇನ್ಫ್ಲುಯೆನ್ಸ್ ಮಾಡಿದ್ರು ಸರ್?
ಸಿನಿಮಾ ಲೋಕದಲ್ಲಿ ಅಯ್ಯರ್ ಅವರು, Iyer ಅವರ ಜೊತೆಯಲ್ಲೇ ನಾನು ಆದಿಶಂಕರ,
G V Iyer ಏಯ್ಟೀಸಲ್ಲಿ.
ಹಾಂ,
ಹೌದು,
ಕೃಷ್ಣ ಅವತಾರ
ಎಂಬತ್ತು ಎಂಬತ್ತೊಂದು
ಎಂಬತ್ಮೂರು ಅನ್ಸುತ್ತೆ, ಎಂಬತ್ತೆರಡು ಎಂಬತ್ಮೂರು ಅನ್ಸುತ್ತೆ.
ಎಂಬತ್ತು ಎಂಬತ್ತು ನಾನು ದೆಹಲಿಯಿಂದ ಬಂದು ಹೊಸದರಲ್ಲೇನೆ.
ಮೂರು
ಹಾಂ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಲ್ಲಿಂದ ನೀವು ಆಚೆ ಬಂದ್ರಿ, ಕರೆಕ್ಟು?
ಹೌದು, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಯಿಂದ ನಾನು ಬಂದಿದ್ದು ಎಂಬತ್ತರಲ್ಲಿ.
ಹಾಂ ಹೌದು, ಎಂಬತ್ತೆರಡು ಎಂಬತ್ಮೂರು ಅಂತ ಅನ್ಕೊಂಡಿದ್ದೀನಿ ನಾನು.
ಬಂದ ಹೊಸ ಹೊಸದ್ರಲ್ಲೇ ಮಂಗಳೂರಲ್ಲಿ ವರ್ಕ್ಶಾಪ್ ಮಾಡ್ತಿದ್ದೆ.
ಹಾಂ ಹಾಂ ಓಕೆ, ಆ ಆಸ್ಪಾಸ್.
ಆ ಸಂದರ್ಭದಲ್ಲಿ ಎಂಬತ್ತೊಂದು ಇರಬೇಕು, ಆ ಆಜುಬಾಜಲ್ಲೇ ಇಡೀ ಭಾರತ ದೇಶವನ್ನು ಸುತ್ತಕೊಂಡು ಬಂದಿದ್ವಿ.
ಹಾಂ ಹೌದು
ಅದೊಂದು ಬಹಳ ಅದ್ಭುತವಾದ ಅಪೂರ್ವವಾದ ಅನುಭವ. ಆದರೆ ಅವರು ಹೇಗೆ ಆ ಆ ಚಿತ್ರಕಥೆಯನ್ನು ಪರಿಕಲ್ಪನೆ ಹೇಗಿತ್ತು ಅವರದ್ದು ಅಂತ, ಜ್ಞಾನ ಮೃತ್ಯು ಅಂತ ಎರಡು ಪಾತ್ರಗಳನ್ನು ಸೃಷ್ಟಿ ಮಾಡಿದ್ರು.
ಪರಿಕಲ್ಪನೆ
ಅಲ್ವಾ?
ಜ್ಞಾನ ಮೃತ್ಯು ಬಹಳ ಅಮೂರ್ತವಾದಂಥ ವಿಚಾರಗಳು ಅವು ಅಲ್ವೇ? ಅದನ್ನು ಮೂರ್ತ ರೂಪಕ್ಕೆ ತಂದರು. ನಾನು ಜ್ಞಾನ, ಶಂಕರರ ಜೊತೆಗೇ ಇರುವಂಥವನು,
ಹೌದು.
ಶಂಕರರ ಮೂರು ಹೊತ್ತು ಅವರಿಗೆ ನೆರಳಾಗಿ ಇರುವಂಥವನು. ಶಂಕರರು ಆ ಚಾಂಡಾಲನನ್ನು ಕಂಡು ಸಿಟ್ಟು ಮಾಡಿಕೊಂಡಾಗ ದೂರ ಸರಿ ಅಂತ ಅಂದಾಗ ಈ ಜ್ಞಾನ, ಅವರ ಹಿಂದೆ ಇದ್ದ ಜ್ಞಾನ ಹಾಗೆಯೇ ಪಕ್ಕಕ್ಕೆ ಸರಿದು ಹೊರಟೋಗ್ತಾನೆ. ಅವರ ತಿಳುವಳಿಕೆ ದೂರ ಆಯಿತು, ಆ ತಪ್ಪು ಮಾಡಿದ್ರು ಅವರು ಅನ್ನು.
ಇವತ್ತಿಗೂ ಎಷ್ಟು ಪ್ರಸ್ತುತತೆ ಇದೆ ಸೋಳಿ ಸರ್ ಅದು.
ಹೌದು.
ಮೃತ್ಯು ನಾಗಾಭರಣ ಅವರ ಆ ಪಾತ್ರವನ್ನು ನಿರ್ವಹಿಸಿದರು. ಅಜ್ಞಾನವನ್ನು ಮೃತ್ಯುವಾಗಿ ಅವರು ಪರಿಕಲ್ಪನೆ ಮಾಡಿಕೊಂಡಿದ್ರು. ಹಾಗೆ ಬಹಳ ಸೊಗಸಾದ ರೀತಿಯ ಬೇರೆ ರೀತಿಯಾದಂತಹ ಒಂದು ಇಂಟರ್ಪ್ರಿಟೇಷನ್ ಅದು.
ಇನ್ಯಾರು ಇನ್ಫ್ಲುಯೆನ್ಸ್ ಮಾಡಿದ್ರು ಸರ್ ಸಿನಿಮಾ ಲೋಕದಲ್ಲಿ?
ಶಂಕರ್ನಾಗ್ ಶಂಕರ್ನಾಗ್ ಜೊತೆಯಲ್ಲಿ ಆಕ್ಸಿಡೆಂಟ್ ಮಾಡಿದ್ದು, ಆಮೇಲೆ ನಾಟಕಗಳನ್ನು ಎಲ್ಲ ಮಾಡಿದ್ದು.
ಶಂಕರ್ ನಾಗ್,
ಶಂಕರ್ನಾಗ್ ಅಷ್ಟೇ ಮಹಾ ಚಟುವಟಿಕೆಯ ಸದಾ ತುಡಿತಾ ಇದ್ದ ವ್ಯಕ್ತಿ. ಹೊಸತನ್ನು ಮಾಡಬೇಕು, ಹೊಸತನ್ನು ಚಿತ್ರರಂಗಕ್ಕೆ ಕೊಡಬೇಕು. ಆ ಕಾಲಕ್ಕೆ ಆಕ್ಸಿಡೆಂಟ್ ಅಂತಹ ಒಂದು ಚಿತ್ರವನ್ನು ವಸಂತ್ ಮೊಕಾಶಿ ಆ ಚಿತ್ರಕಥೆಯನ್ನು ಚಿತ್ ಕಥೆ ಚಿತ್ರಕಥೆಯನ್ನು ರಚಿಸಿದ್ದ ಅವರು. ಆ ಕಾಲಕ್ಕೆ ಅಂಥದ್ದೊಂದು ಸಿನಿಮಾ ನಾನು ಮಾಡ್ತೇನೆ ಅಂತ, ಆಫ್ ಬಿಟ್ ಸಿನಿಮಾ,
ಕರೆಕ್ಟು.
ಆ ಸಾಹಸವನ್ನು ಮಾಡಿದವರು ಶಂಕರ್ನಾಗ್.
ಮತ್ತು ನಮ್ಮ ಕೆ ವಿ ರಾಜು ಅವರು ಬಹಳ ತಾಂತ್ರಿಕವಾಗಿ ಬಹಳ ಅದ್ಭುತವಾದಂತಹ ನಿರ್ದೇಶಕರು. ಶಿವರುದ್ರಯ್ಯ ತುಂಬ ಅರ್ಥಪೂರ್ಣವಾದ ಅನೇಕ ಚಿತ್ರಗಳನ್ನು ಮಾಡಿದ್ದಾರೆ. ನಾನು ಎಲ್ಲ ನಿರ್ದೇಶಕರ ಬಗ್ಗೆ ಹೇಳ್ತಿಲ್ಲ, ನಾನು ಕೆಲಸ ಮಾಡಿದ ನಿರ್ದೇಶಕರ ಹಾಂ ಅದ್ರ ಬಗ್ಗೆ ಹೇಳ್ತಾ ಇದ್ದೇನೆ.
ಹೌದು. ಮತ್ತು ನಿಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಿದಂಥ ನಿರ್ದೇಶಕರ ಬಗ್ಗೆ ಹೇಳ್ತಾ ಇದ್ದೀನಿ. ಅಮ್ಮ, ನಿಮ್ಮ ಬರವಣಿಗೆಗೆ ಅಥವಾ ನಿಮ್ಮ ಆ, ಮ- ವ್ಯಕ್ತಿತ್ವ ರೂಪಿಸುವಲ್ಲಿ ನಿಮಗೆ ಯಾರು ತುಂಬಾ ಇನ್ಫ್ಲೂಯೆನ್ಸ್ ಮಾಡಿದವರು?
ಕೂಡಲಿ ಚಿದಂಬರಂ ಕಾವ್ಯಾಲಯ ಮೈಸೂರು, ಅವರು ನನ್ನ ದೊಡ್ಡಪ್ಪ.
ಓ ಓಕೆ.
ಅಂದರೆ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಮೇರುಕೃತಿಗಳೆಲ್ಲ ಅಲ್ಲೇ ಪಬ್ಲಿಷ್ ಆಗಿದ್ದು. ಆದ್ದರಿಂದ ಚಿಕ್ಕ ವಯಸ್ಸಿನಿಂದಾನೇ ಸ್ವಲ್ಪ ಪುಸ್ತಕಗಳ ಜೊತೆ ನಂಟು ನನಗಿತ್ತು. ಕಾವ್ಯ ಅಂದರೆ ಯಾವಾಗಲೂ ನನಗೆ ತುಂಬ ಇಷ್ಟ, ಗದ್ಯಕ್ಕಿಂತ ಪದ್ಯ ತುಂಬ ಇಷ್ಟ. ಎಷ್ಟರ ಮಟ್ಟಿಗೆ ಅಂದರೆ ಮೂವತ್ತೈದು ವರ್ಷ ಪಾಠ ಮಾಡಿದಾಗ ಒಂದು ಪದ್ಯ ಪಾಠ ಮಾಡೋಕ್ಕೆ ವಾರಗಟ್ಟಲೆ ತೊಗೊಂಡು ಅದನ್ನು ಎಷ್ಟೋ ಸರಿ ಸಿಲೆಬಸ್ ಮುಗಿಸದೆ ಒದ್ದಾಡಿರೋದು ಉಂಟು.
ಓ
ಅಷ್ಟರ ಮಟ್ಟಿಗೆ ಕಾವ್ಯ ಅಂದರೆ ನನಗೆ ಪ್ರೀತಿ ಅದು.
ಹಾಂ
ಕೆ ಎಸ್ನ ಅವರ ಕವಿತೆಯ ಒಂದು ಸಾಲು ತುಂಬ ಚಿಕ್ಕ ವಯಸ್ಸಿನಲ್ಲೇ ನನಗೆ ಪ್ರಭಾವ ಉಂಟು ಮಾಡ್ತು.
ಹ್ಞೂ
ದೇವ ನಿನ್ನ ಮಾಯಗಂಜಿ ನಡುಗಿ ಬಾಡೇನು, ನಿನ್ನ ಇಚ್ಛೆಯಂತೆ ನಡೆವೆ ಅಡ್ಡಿ ಮಾಡೇನು ಅನ್ನುವ ಆ ಸಾಲುಗಳಿದೆಯಲ್ಲ, ತುಂಬ ಚಿಕ್ಕವಳು ನಾನಾಗ, ಆದರೆ ಆಗ್ಲಿಂದಲೂ ಆ ಸಾಲುಗಳು.
ಹ್ಞೂ
ಹಾಗೆಯೇ ನನಗೆ ಒಬ್ಬ ಗುರುಗಳು, ಅವ್ರು ಯಾರು ಅನ್ನೋದು ಮರ್ತೋಗಿದೆ, ಬರ್ಕೊಟ್ಟಿದ್ರು ನನ್ನ ಪುಸ್ತಕದಲ್ಲಿ, ಕಣ್ಣೆತ್ತಿಯು ನೋಡದಿರು ಮಗುವೇ ದೊಡ್ಡವರ ಸಣ್ಣತನದತ್ತ.
ಹ್ಞೂ ಹ್ಞೂ ಹ್ಞೂ
ಈ ಎರಡು ವಾಕ್ಯಗಳು ನನ್ನ ಬದುಕಿನ ಮೌಲ್ಯಗಳನ್ನು ಸೃಷ್ಟಿಸುವಲ್ಲಿ ಫೌಂಡೇಶನ್ ಆಗಿದೆ ಅಂತಲೇ ನಾನು ಅನ್ಕೋತೀನಿ. ಆಮೇಲೆ ಹಾಗೆ ಎಲ್ಲ ಕವಿಗಳ ಕವಿತೆಗಳನ್ನು ಓದ್ತಾ ಇದ್ದೆ. ಆಮೇಲೆ ಸಾಹಿತ್ಯವನ್ನೇ ಓದಿದೆ. ಆಮೇಲೆ ಸಾಹಿತ್ಯವನ್ನೇ ಪಾಠ ಮಾಡುವಂತಹ ಅವಕಾಶ ಸಿಕ್ತು. ಹೀಗಾಗಿ ನನ್ನ ಮೇಲೆ ಪರಿಣಾಮ ಬೀರಿರೋದು ಅಂದರೆ ಎಲ್ಲರ ಕಾವ್ಯ ಅಂತಲೇ ಹೇಳ್ಬೋದು.
ನಾನು ಇನ್ನು ಎರಡು ಹೆಸರು ಮರೆತು ಬಿಟ್ಟೆ ನಾನು ಹೇಳೋವಾಗ.
ಪ್ಲೀಸ್.
ನಮ್ಮ ಕಾರಂತ್ ಮೇಷ್ಟ್ರು, ಬಿ ವಿ ಕಾರಂತರು, ಅವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲೂ
ಓ ಸೊ ಡ್ರಾಮಾ ಅಂದಾಗ ನೆನಪಿಸ್ಕೊಳ್ಳೇಬೇಕು.
ಅದೇ
ಹೋ
ಹೌದು, ಅಲ್ಲಲ್ಲ, ಗುಬ್ಬಿ ವೀರಣ್ಣ ಕಂಪ್ನಿಲಿ ಇದ್ದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗ್ಲೇಬೇಕು ಅಂತ ಅವರಲ್ಲಿ ಬಂದ್ ಮಾಡಿದವರು ಅವ್ರು
ಹೌದು ಹೌದು,
ಓ
ಆಕ್ಚುಲಿ.
ಅದು ಅದ್ಭುತವಾದ ಪ್ರತಿಭೆ.
ಪ್ರತಿಭೆ. ಹಾ,
ಅವರು ರಂಗಭೂಮಿಗೆ ನೀಡಿದ ಕೊಡುಗೆಯನ್ನು ನಾವು ಸದಾ ಸ್ಮರಿಸಬೇಕು.
ಟ್ರೂ, ಅಗ್ರಿ ಅಗ್ರಿ.
ಪ್ರಾತಸ್ಮರಣೀಯರು ಅವರು ನಮಗೆ, ಕಾರಂತರು ಮತ್ತು ಪ್ರಸನ್ನ. ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗೋದಕ್ಕೆ ಕಾರಣಕರ್ತರು ಅವರೇನೆ.
ಹಾ, ಓಕೆ.
ಅವರೇ ನನಗೆ ಗೈಡ್ ಮಾಡಿದ್ದು.
ಹ್ಮ್ ಹ್ಮ್
ಎಮ್ ಎ ಮಾಡಿ ನಾನು ಚಿನ್ನದ ಪದಕಗಳನ್ನೇನೋ ಕೊಟ್ಟರು, ಅದರ ಜೊತೆಗೆ ಮೂರು ವರ್ಷದ ನಿರುದ್ಯೋಗವನ್ನು ಕೊಟ್ಬಿಟ್ಟಿದ್ರು.
ಹ್ಮ್
ಎಷ್ಟು ಒದ್ದಾಡಿದ್ರು.
ಚೆನ್ನಾಗಿ.
ಹ್ಞೂ, ಅದೇ ನಾನು ಹೇಳ್ತೀನಿ ಯಾವಾಗಲೂ, ಎಮ್ ಎ ಮಾಡಿದ ಮೇಲೆ ಎರಡು ಚಿನ್ನದ ಪದಕ ಮತ್ತು ಮೂರು ವರ್ಷದ ನಿರುದ್ಯೋಗಿತನ ಬಂತು ಅಂತ.
ನಿರುದ್ಯೋಗ ಕಾಣಿಕೆಯಾಗಿ ಸಿಕ್ತು.
ಅಲ್ಲ, ಈಗ ಇದು ನೆನ್ಪಿಟ್ಕೊಂಡ್ರಿ ಇದನ್ನ, ಈ ನಿರುದ್ಯೋಗತನಕ್ಕೆ ಆಮೇಲೆ ಬರ್ತೀನಿ, ಎಷ್ಟು ಬ್ಯುಸಿ ಆಗಿದ್ರು ಅವರು ಅಂತ ಹೇಳಕ್ಕೆ. ಹಾ
ಆಗ ಪ್ರಸನ್ನ ನ್ಯಾಷನಲ್ ಇದು ಸೆಂಟ್ರಲ್ ಕಾಲೇಜ್ಗೆ ಹೋಗಿ ಆಗ ಅಲ್ಲಿ ಕೂತು ಲೈಬ್ರರಿನಲ್ಲಿ ಓದಿ ಮಾಡ್ತಾಯಿದ್ದೆ, ಸಾಕು ಸಾಹಿತ್ಯವನ್ನು ಓದ್ತಾ ಇದ್ದೆ.
ಹಾ
ಆಗ ಪ್ರಸನ್ನ ಒಂದು ಸಲ ಸಿಕ್ಕಿ, ಯಾಕೆ ಹೀಗೆ ಇದು ಮಾಡ್ಕೋತೀರಿ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗಿ
ಹ್ಮ್ ಹ್ಮ್
ನೀವು ಸಾಹಿತ್ಯದ ವಿದ್ಯಾರ್ಥಿ, ರಂಗಭೂಮಿಯಲ್ಲೂ ಆಸಕ್ತಿ ಇದೆ ನಿಮಗೆ, ನಾಟಕಗಳಲ್ಲಾಗ ಅಷ್ಟೊತ್ತಿಗಾಗಲೇ ಹಲವಾರು ಹವ್ಯಾಸಿ ರಂಗಭೂಮಿ ನಾಟಕದಲ್ಲಿ ಮಾಡಿದ್ದೆ.
ಹ್ಮ್ ಹೌದು, ಕರೆಕ್ಟು.
ಮಾಡಿ ಹೊಸ ದಾರಿನ ನೋಡ್ಕೊಳ್ಳಿ, ರೂಪಿಸ್ಕೊಳ್ಳಿ. ಏನು ಮೇಷ್ಟ್ರಾಗ್ಬಿಟ್ರೆ ಮಾತ್ರನೇ ಜೀವನನ, ಕನ್ನಡ ಮೇಷ್ಟ್ರಾಗ್ಬಿಟ್ರೆ ಜೀವನನ, ಬೇರೆ ದಾರಿ ಹುಡುಕೊಳ್ಳಿ, ನಾವೆಲ್ಲ ಇಲ್ವಾ, ನಾನು ನೋಡಿ ಎಮ್ ಎಸ್ ಸಿ ಮಾಡ್ಕೊಂಡು ಈಗ ನಾಟಕವನ್ನೇ ವೃತ್ತಿಯಾಗಿ ತೊಗೊಂಡಿಲ್ವಾ ಅಂತೆಲ್ಲ ಹೇಳಿ, ಆ ಕಾಲಕ್ಕೆ ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ಸರ್ಕಾರ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಓದೋದಕ್ಕೆ ವಿದ್ಯಾರ್ಥಿ ವೇತನವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತು.
ಹಾಂ ಹಾಂ ಕೊಡ್ತಾ ಇತ್ತು. ಹಾಂ, ಓಕೆ
ಅದಕ್ಕೆ ನಾನು ಅರ್ಜಿ ಹಾಕ್ಕೊಂಡು ಅದು ಸಿಕ್ಕು. ಆಮೇಲಿಂದ ನಾನು ಎನ್ ಎಸ್ ಟಿಗೆ ಹೋಗಿದ್ದು. ಆಮೇಲೆ ಪ್ರಸನ್ನ ಅವರು ವೈಚಾರಿಕವಾಗಿ ಅವರ ನಿಲುವುಗಳು ಕೆಲವರಿಗೆ ಇಷ್ಟ ಆಗದೇ ಇರಬಹುದು, ಅವರ ಅವರ ಬದ್ಧತೆ ಅವರಿತು.
ಓಕೆ.
ಆದರೆ ಒಬ್ಬ ನಿರ್ದೇಶಕನಾಗಿ ಅದ್ಭುತವಾದ ನಿರ್ದೇಶಕ, ಒಬ್ಬ ರಂಗ ನಿರ್ದೇಶಕನಾಗಿ ಅವರ ಅನೇಕ ನಾಟಕಗಳು ನನ್ ನನಗೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಗೆಲಿಲಿಯೋ ಆಗಬಹುದು, ತಾಯಿ ಆಗಬಹುದು, ಹುತ್ತವು ಬಡಿದರೆ ಆಗಬಹುದು, ಅದ್ಭುತವಾದ ರಂಗ ಪ್ರಸ್ತುತಿಗಳು. ಆಗಿನ ಒಂದೊಂದು ದೃಶ್ಯ ಕೂಡ ರಂಗದ ಮೇಲೆ ಅವರು ಕಟ್ಟಿಕೊಡ್ತಾ ಇದ್ದಂತಹ ದೃಶ್ಯಗಳು ಇನ್ನೂ ನನ್ನ ಕಣ್ಣು ಮುಂದೆ ಇದೆ. ಎಷ್ಟೋ ವರ್ಷಗಳ ಹಿಂದೆ ನಾನು ನೋಡಿದಂತಹ ನಾಟಕಗಳು, ಅವರು ಆ ನಾಟಕವನ್ನು ಪರಿಭಾವಿಸ್ತಾ ಇದ್ದ ರೀತಿ ಅಮೇಸಿಂಗ್.
ಇಂತಹ Srinivas Prabhu ಸರ್ ಮೂರು ವರ್ಷ ನಿರುದ್ಯೋಗಿಯಾಗಿದ್ದವರು ಒಂದು ಕಾಲಘಟ್ಟದಲ್ಲಿ, ಬಹುಶಃ ಇದು ಅಪ್ಲೈ ಮಾಡಿದ್ರೆ ವರ್ಲ್ಡ್ ರೆಕಾರ್ಡ್ ಆಗುತ್ತೆ ನನ್ನ ಪ್ರಕಾರ. ಇಡೀ ಕನ್ನಡ ಕಿರುತೆರೆಯಲ್ಲೇ ಇದುವರೆಗೆ ಯಾರಿಗೂ ಸಿಗದೆ ಇರುವಂತಹ ಅದ್ಭುತವಾದಂತಹ ಚಾನ್ಸ್ ಅದು. ಎರಡು ಸಾವಿರನ ಇಸ್ವಿಯ ಆಸುಪಾಸಿನಲ್ಲಿ ಒಂದೇ ಟೈಮ್, ಅಟ್ ಎ ಟೈಮ್ ಒಂಬತ್ತರಿಂದ ಹತ್ತು ಧಾರಾವಾಹಿಗಳಲ್ಲಿ ಕಾಣಿಸ್ಕೊಂಡಂಥ ಯಾರಾದರೂ ನಟ ಇದ್ದರೆ ಅದು one and only S P sir. You deserve it.
ಇಲ್ಲ, ಆಗ ಆಗಿನ್ನೂ ಒಂದು ಕಿರುತೆರೆ ತುಂಬ ಉಚ್ಚಾಯಿಕ ಬರ್ತಾ ಇದ್ದಂತಹ
ಹೌದು,
ಕಾಲ. ಹೌದು
ಸಂದರ್ಭ ಅದು. ಅನೇಕ ವಾಹಿನಿಗಳು ಹೊಸದಾಗಿ ಶುರುವಾಗಿದ್ವು.
ಹತ್ತೊಂಬತ್ತು ತೊಂಬತ್ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಒಂದು ಇವೆಲ್ಲ ಪೀಕ್.
ಹೌದು, ಆ ಆಜುಬಾಜಿನಲ್ಲಿ ಒಂದು ಆರು ಏಳು ವಾಹಿನಿಗಳು ಶುರುವಾಗಿದ್ವು.
ಹಾ
ಒಂದೊಂದು ವಾಹಿನಿಯ ಎರಡು ಮೂರು ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ದೆ. ಆಗ ನಿರ್ಬಂಧ ಇರಲಿಲ್ಲ.
ಸರ್, ನೀವು ರಿಮೋಟ್ ಇಟ್ಕೊಂಡು ಹಿಂಗೆ ತಿರುಗಿಸಿದ್ರೆ ನೀವೇ ನೀವೇ
ಹೌದು ಹೌದು
ಸಾಧಾರಣ ನೀವು ಯಾವ ಚಾನೆಲ್ ನೋಡಿದ್ರೂ ನಂದೊಂದು ಧಾರಾವಾಹಿ ಇರೋದು.
ನೀವೇ, ಎಲ್ಲ ಕಡೆನೂ ನೀವೇ, ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ.
ಎಂಟೊಂಬತ್ತು ಧಾರಾವಾಹಿಗಳಲ್ಲಿ.
ಹಾ
ಆಗಲೇ ನಮ್ಮ ಮಣಿಕಾಂತ್ ಅವರು ಬಹಳ ಪ್ರೀತಿಯಿಂದ ಬೆನ್ನು ತಟ್ಟಿ ಕಿರುತೆರೆಯ ಬಾದ್ಶಾ ಅಂತ
ಹಾ ಬಾದ್ಶಾ.
ಹಾಂ, ಕರೆದಿದ್ದು.
ನನ್ನನ್ನು ಕರೆದಿದ್ರು. ಬಹಳ ನಮ್ರತೆಯಿಂದ ಆ ಮಾತನ್ನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ.
ಹಾ
ಆಮೇಲಿಂದ ಒಂದು ರೀತಿಯ ನಿರ್ಬಂಧಗಳು ಬಂದವು.
ಹೌದು
ಅಂದರೆ ಓವರ್ ಎಕ್ಸ್ಪೋಜರ್ ಥರ ಆಗ್ಬಿಡುತ್ತೆ, ಒಂದೇ ಮುಖವನ್ನು ಮತ್ತೆ ಮತ್ತೆ ಸರಿಯಾದ್ದೇ, ಆ ನಿಲುವು ಸರಿಯಾದ್ದೇ.
ಹೌದು.
ಆದರೆ ನನಗೆ ಅವಕಾಶ ಸಿಕ್ಕಾಗ ನಾನು ಅದನ್ನು ಬಳಸ್ಕೊಂಡೆ. ಆಗ
ಬಟ್ ಹೇಗಿತ್ತು ಸರ್ ಆ ಟೈಮ್ ಹೇಗಿತ್ತು ಸರ್? ನೀವು ಆಕ್ಟ್ ಮಾಡ್ತಿದ್ದು, ನೀವು ಟೈಮ್ ಮಾಡ್ಕೋತಿದ್ದು, ಜನ ನಿಮ್ಮನ್ನು ಸ್ವೀಕರಿಸಿದ್ದು?
ಜನ ಒಪ್ಕೊಂಡ್ರು.
ಹಾ
ಎಲ್ಲೆಲ್ಲೂ ಹೋದ್ರೂ ಉತ್ತರ ಕರ್ನಾಟಕದ ಕಡೆ ಹೋಗ್ಬಿಟ್ರಂತೂ ಆ ಜನ ತೋರಿಸ್ತಾ ಇದ್ದು ಪ್ರೀತಿ ಇದು
ಹಾ
ಪ್ರೀತಿ
ಅಯ್ಯೋ ಅದ್ಭುತ ಅದು. ಅದು ಎಷ್ಟು ಬಂದು ನನ್ನ ಪಾತ್ರಗಳ ಹೆಸರಿನಿಂದಲೇ ನನ್ನನ್ನು ಕರೆದು, ಆಗ ಜನನಿ ತುಂಬ ಜನಪ್ರಿಯವಾಗಿತ್ತು.
ಹಾಂ, ಕರಿತಿದ್ರು.
ಸಿಂಹ ಸಾರ್ ಸಿಂಹ ಸಾರ್ ಅಂತ, ಸಿಂಹ ನನ್ನ ಪಾತ್ರದ ಹೆಸರು.
ಹೌದು,
ಹಾಗೆ ಅವರು ತೋರಿಸ್ತಾ ಇದ್ದ ಪ್ರೀತಿ.
ಮುಕ್ತ ಇತ್ತು.
ಮುಕ್ತ ಶೇಷಪ್ಪ, ಏನು ಶೇಷಪ್ಪನವರೇ ಅಂತ ಕರೆಯೋರು.
ಹಾಂ ಹೌದು, ಮನೆ ಮನೆಯೊಂದು ಮೂರು ಬಾಗಿಲು ಇತ್ತು,
ಹೌದು. ಹಾಗೆ ಮನೆಯೊಂದು ಮೂರು ಬಾಗಿಲು, ಕಾದಂಬರಿ, ನಾಲ್ಕು ತಂತಿ, ಗುಪ್ತಗಾಮಿನಿ,
ಕಾದಂಬರಿ ನಡೀತಿತ್ತು. ಹಾಂ, ನಾಲ್ಕು ತಂತಿ, ಗುಪ್ತಗಾಮಿನಿ.
ಒಂದೇ ದಿನದಲ್ಲಿ ಎರಡು ಮೂರು ಸೆಟ್ಗಳಿಗೆ ಹೋಗ್ತಾ ಇದ್ದದ್ದುಂಟು.
ಓಕೆ,
ಆಗ ಒಂದು ರೀತಿಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋರು ನಮ್ಮ ನಿರ್ದೇಶಕರು, ನಿರ್ಮಾಪಕರು ಎಲ್ಲ,
ಮನೆಯವರು.
ಮನೆಯವರು.
ಇವರು ಕಿರುತೆರೆಯ ಬಾದಶಾ ಆದಾಗ ಇವರು ಕಿರುತೆರೆಯ ಬಾದಶಾ ಆದಾಗ ತುಂಬ ಹೆಮ್ಮೆ ಆಗ್ತಿತ್ತು.
ಪಾಯಿಂಟ್. ಹಾಂ ಹಾಂ ಹಾಂ
ಆದರೆ ಬಾದ್ಶಾನ ರಾಣಿಗೆ ಕುಟುಂಬ ನಡೆಸೋದು ವಿಪರೀತ ಕಷ್ಟಕಾಲ. ಆಗ ಒಬ್ಬಳೇ ಎಲ್ಲವನ್ನ ಮ್ಯಾನೇಜ್ ಮಾಡಬೇಕಾಗಿತ್ತು.
ಹಾಂ
ಆದರೆ ಸಂತೋಷವಾಗಿ ಅದನ್ನು ನಾನೇ ಸ್ವೀಕರಿಸಿದ್ರಿಂದ ಒಪ್ಕೊಳ್ಳೇಬೇಕಾಯ್ತು.
ಹಾಂ.
ಆಮೇಲೆ ಅದೆಲ್ಲದಕ್ಕೂ ನಾನು ಕಾಂಪೆನ್ಸೇಟ್ ಮಾಡಿದ್ದೀನಿ.